ಪ್ರೀತಿ ಹೆಸರಲ್ಲಿ ರಕ್ತ ಚರಿತ್ರೆ. ಆಗ್ರಾದಲ್ಲಿ ನಡೆದ ಈ ಭೀಕರ ಮರ್ಡರ್ ಕೇಳಿದ್ರೆ ನಿಮ್ಮ ಮೈ ಜುಮ್ಮೆನ್ನುತ್ತೆ. ಅನುಮಾನದ ಬೆಂಕಿಯಲ್ಲಿ ಬೆಂದ ಸೈಕೋ ಪ್ರೇಮಿ ತನ್ನ ಪ್ರೇಯಸಿಯನ್ನೇ ಆಫೀಸ್ನಲ್ಲಿ ತುಂಡು ತುಂಡು ಮಾಡಿ ಕತ್ತರಿಸಿದ್ದಾನೆ. ಹೆಚ್ಆರ್ ಉದ್ಯೋಗಿ ಮಿಂಕಿಯನ್ನ ಚಾಕುವಿನಿಂದ ಇರಿದು ಕತ್ತು ಸೀಳಿ ವಿಕೃತಿ ಮೆರೆದಿದ್ದಾನೆ ಕಿರಾತಕ ವಿನಯ್. ತಲೆಯಿಲ್ಲದ ದೇಹವನ್ನು ಬ್ಯಾಗ್ನಲ್ಲಿ ತುಂಬಿ ಬ್ರಿಡ್ಜ್ ಮೇಲಿಂದ ಎಸೆದಿದ್ದ ಈ ಹಂತಕ ಈಗ ಪೊಲೀಸರ ಖೆಡ್ಡಾಕ್ಕೆ ಬಿದ್ದಿದ್ದಾನೆ. ಅತ್ತ ಮಗಳಿಗಾಗಿ ತಂದೆ ತಾಯಿ ಕಾಯ್ತಿದ್ರೆ, ಇತ್ತ ಈತ ಮಿಂಕಿಯ ಮೊಬೈಲ್ನಿಂದಲೇ ಚಾಟ್ ಮಾಡಿ ಅವರನ್ನ ನಂಬಿಸಿದ್ದ. ಸಹೋದರನ ಮದುವೆ ಸಂಭ್ರಮದಲ್ಲಿದ್ದ ಮನೆಯಲ್ಲಿ ಈಗ ಸೂತಕದ ಛಾಯೆ. ಪ್ರೀತಿ ಅಂಧವಾದ್ರೆ ಎಂತಹ ಅನಾಹುತ ಆಗುತ್ತೆ ಅನ್ನೋದಕ್ಕೆ ಇದೇ ಸಾಕ್ಷಿ. ಇನ್ನಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Sauram Tv.